ನಮ್ ಹುಡಗ್ ಬರ್ತೀನಂದನ, ಯಾವಾಗ ಬರ್ತಾನೋ ಏನ್ ಸುದ್ದಿಪ್ಪ. ಹಲೋ, ಇನ್ನು ಎಲ್ಲದೀಪ, ಯಾವಾಗ ಬರ್ತಿ? ಆಯ್ತು, ಜಲ್ದಿ ಬಾ.
ಬಿಡು ಲೇ ಗಿಡ, ಎಟ್ ಹೊಡಿತದು ಏ? ಎಲ್ಲಿ ಕಲ್ತೀವಿ ಲೇ ಸ್ಟೈಲ್ ಇದು?
ಇಲ್ಲೇ ನಮ್ಮ ಊರಾಗ ಹತ್ತೀನಿ.
ಸ್ಕೂಟಿ ಯಾರ್ದು ಲೇ? ರೋಡ್ ಮ್ಯಾಗ ಹಚ್ಚಾರಲ್ಲ.
ಅಯ್ಯೋ, ಫೋನ್ ಹುಡುಕುತ್ತಾಳೆ ಗಿಚ್ಚನಿಗೆ.
ಏ ಹೌದಲ್ಲ ಲೇ, ಎಷ್ಟು ಗಿಚ್ಚದಾಳ ಲೇ ಹುಡುಗಿ.
ಹ್ಮ್, ಅಯ್ಯೋ, ಫೋನ್ ನೋಡ್ಕೊತ ಕೂತಾಳ ಆಕಿ.
ಅಲ್ಲ, ಇಂಥ ಅಡವ್ಯಾಗ ಒಬ್ಬಕಿನ ಬಂದು ಕೂತಾಳ ಲೇ ಆಕಿ.
ಹ್ಮ್.
ಬೇಟಾಗ ನಾ ಗಿಡಾಕಿ ಲೇ ಗಿಡ, ಏನ್ರ ಬೈಕ್ ಬಿದ್ದಾಳಕಿ?
ಈ ಬೈಯಲ್ಲ ಉಮ್ಮ.
ಆಕಿ ಅಪ್ಸರ್ ಇದ್ದಂಗೆ ಅದಾಳಲ್ಲ.
ಹ್ಮ್.
ಏನು ಬಿಜಾಪುರದಾಗ ಅದಾಳ, ಏನು ಬೆಂಗಳೂರ್ದಾಗ ಅದಾಳ, ಯಾರು?
ಮ್ಯಾಲಿಂದ ಬಿದ್ದಾಳ ಅಮ್ಮ, ಎಷ್ಟ್ ಗಿಚ್ಚದ ನೋಡು.
ಮ್ಯಾಗಿನ ತರ ಬಿದ್ದಾಳತಿ ಗಿಡ.
ಹ್ಮ್.
ನೀ ಪ್ರಪೋಸ್ ಬಿಡ್ತೇನೆ, ನಾ ಪ್ರಪೋಸ್ ಬಿಡ್ಲಿ?
ನೀನೇ ಪ್ರಪೋಸ್ ಮಾಡು.
ನಾನೇ ಪ್ರಪೋಸ್ ಮಾಡಲೆ?
ಹ್ಮ್.
ಒಂದು ಸ್ವಲ್ಪ ನನ್ನ ಬಗ್ಗೆ ಬೀಳಪ್ ಹೇಳು ಒಲೇಕಿಗೆ.
ಅಯ್ಯಪ್ಪ, ಹೇಳ್ತೀನಿ.
ಹಾಯ್.
ಏನ್ ಹಾ, ಯಾರ್ ನೀವ?
ಇಲ್ರಿ ಮೇಡಮ್, ಅಲ್ಲಿ ಸ್ಕೂಟಿ ರೋಡ್ ಮ್ಯಾಗ ಹಚ್ಚಿರಿ, ಒಬ್ಬರೇ ಬಂದು ಕೂತಿರಿ.
ಸ್ವಲ್ಪ ಕೆಲಸ ಇತ್ರಿ, ಅದಾಗ ಬಂದೀನಿ.
ಹೌದ್ರಿ? ಅಲ್ರಿ, ಟೈಮ್ ಆರು ಏಳು ಆಲಕ್ ಬಂದೈತಿ, ಇಂಥ ಸಂಜೆಗೆ ಒಬ್ಬರೇ ಬಂದು ಕೂತಿರಲ್ಲ ಇಲ್ಲಿ. ಯಾರು, ಏನು ಏನು ಕೆಲಸ ಐತ್ರಿ?
ಒಬ್ರು ಬರೋದ್ರಿ, ಅದಾಗ ಬಂದ್ ಕೂತೀನಿ.
ಹೌದ್ರಿ? ಇಂಥಲ್ಲೆಲ್ಲ ಕುಂದ್ರಬೇಡ್ರಿ, ಹುಡುಗರು ಮೊದಲೇ ಡೇಂಜರ್ ಇರ್ತಾರೆ ಇಲ್ಲಿ. ಭಾಳಷ್ಟು ಮಂದಿ ಮೊದಲೇ ಹುಡುಗಿಯರಿಗೆ ಅದು ಕಾಡಿಸ್ತಿರ್ತಾರೆ. ಒಬ್ರೇ ಕೂತ್ರಂದ್ರೆ ಭಾಳ ಡೇಂಜರ್ ರೀ. ಸಂಜೆ ಆರು ಏಳು ಎಂಟು ಆಲಕ್ ಬಂದೈತ್ರಿ ಈಗ.
ಆಗ್ಲಿ ರೀ.
ಆಗಲ್ರಿ?
ಹಾ, ಆಗ್ಲಿ ರೀ.
ನಿಮ್ಗೆ ಭಯ ಭಕ್ತಿ ಏನು ಅಂಜಿಕೆ ಅದು ಏನು ಬರಲ್ಲೇನ್ರಿ?
ಏನು ಬರಲ್ರಿ.
ಅಲ್ಲ, ಒಬ್ರೇ ಕೂತಿರಲ್ರಿ, ಏನು ಜೀನ್ಸ್ ಪ್ಯಾಂಟ್ ಹಾಕೊಂಡ್ರಿ, ಏನು ಏನು ರೀ ಮೇಡಮ್? ಏ
ನಾ ಏನ್ರಿ ಹಾಕೊಳ್ಳಿರಿ, ಅದಕ್ ನಿಮಗೆ ಅದಕ್ರಿ ಎಲ್ಲ.
ಅಲ್ರಿ, ಇಲ್ಲಿ ಈ ಟೈಮಿಗೆ ಕುಂದ್ರಕ್ಕೆ ಹೋಗ್ಬೇಡ್ರಿ, ಭಾಳ ಜನ ಬಂದು ಕಾಡಿಸ್ತಾರ ನೋಡ್ರಿ ನಿಮ್ಗೆ, ಹೇಳ್ತೇನೆ.
ನನಗ್ಯಾರ ಕಾಡಿಸ್ತಾರ್ರಿ?
ನಾನೇ ಕಾಡ್ಸತ್ತೀನಲ್ರಿ.
ದಮ್ ಬೇಕ್ರಿ ಕಡ್ಸಕ.
ಹೌದ್ರಾ? ದಮ್ ಐತ್ರಿ ನಮ್ಮ ಕಡೆ, ದಮ್ ಇದ್ದಲ್ಲೇ ಬಂದು ನಿಮ್ಮ ಬಾಜು ಕೂತ್ ಮಾತಾಡತ್ತೇವ್ರಿ ನಾವು.
ಹೌದೇನ್ರಿ?
ಹಾಂ ರೀ.
ಇನ್ನೊಂದ್ ಸ್ವಲ್ಪ ವೇಟ್ ಮಾಡ್ರಿ, ಆಮೇಲೆ ದಮ್ ತೋರಿಸ್ತೀನಿ ನಿಮ್ಗೆ.
ಯಾರು ಬರತ್ತಾರಂದ್ರಿ?
ಯಾರಾರ ಬರ್ಲಿರಿ, ಅದೆಲ್ಲ ನಿಮಗೆ ಬೇಕು?
ಅಲ್ರಿ, ನೀವು ಬರತನ ವೇಟ್ ಮಾಡ್ತೇವೆ ನಾವು, ಅಂದ್ರೆ ನೋಡಿ ಹೋಗ್ತೇವ್ರಿ ಯಾರು ಬರ್ತಾರೋ ಯಾರಿಲ್ಲ.
ಏನ್ ನೋಡ್ತೀರಿ ನೀವು?
ಅಲ್ರಿ, ನಿಮ್ಗೆ ಯಾರ ಬರ್ತಾರಂದ್ರಲ್ಲ ನಿಮ್ಗೆ ಭೇಟಿ ಆಲಕ್ಕ.
ಬರ್ಲಿ ಅಲ್ರಿ, ನಿಮ್ದೇನ್ ಕೆಲ್ಸ ಐತಿ?
ಈ ಗಿಡ ಹೇಳು, ನಮ್ದು ಏನು ಕೆಲಸ ಇರ್ತಾರ ಅವ್ರು? ಕೆಲಸ ಇದ್ದಲ್ಲೇ ಬಂದು ಕೂತೇವ್ರಿ ನಾವು ಇಲ್ಲಿ.
ಏನ್ ಕೆಲಸ ಐತ್ರಿ? ಅದ್ ಮಾಡ್ಕೊಂಡ್ ಹೋಗ್ರಿ.
ಅದೇ ಮಾಡಕ್ಕೆ ಬಂದೇವ್ರಿ ಮತ್ತೆ ನಾವು.
ಮಾಡ್ಕೊಂಡ್ ಹೋಗ.
ಅದೇ ಮಾಡಕ್ಕೆ ಬಂದೇವ್ರಿ ನಾವು. ಅಂದಂಗೆ ನಿಮ್ಮ ಹೆಸರು ಏನಂದ್ರಿ?
ನಂದ್ ಹೆಸರು ತಗೊಂಡ್ ನೀವೇನ್ ಮಾಡ್ತೀರಿ? ನಿಮ್ದ್ ಹೇಳ್ರಿ.
ನಂದು ಹೆಸರು ಕೃಷ್ಣ ಅಂತ ಹೇಳ್ರಿ.
ಏ, ಅವ್ರ ಹೆಸರು ರಾಧಾ ಐತು.
ನಿನಗೆ ಹೆಂಗೆ ಗೊತ್ತು ಗಿಡ ಅವ್ರ ಹೆಸರು?
ಏ, ಕೃಷ್ಣಗ ರಾಧಾನೇ ಜೋಡಿ.
ರಾಧಾ ಏನ್ರಿ ನಿಮ್ಮ ಹೆಸರು?
ನಿಮಗ್ ಮಾಡಕೇನ್ ಬೇರೆ ಕೆಲ್ಸ ಇಲ್ಲ ಏನ್ರಿ? ಇಲ್ಯಾಕ್ ಬಂದ್ ನನ್ ತಲಿತೀನಂತೀರಿ?
ಕೆಲಸ ಇರೋರ್ ಬಿಟ್ಟಕ್ಕೆ ನಿಮ್ಮ ಬಾಜು ಬಂದು ಕೂತೇವ್ರಿ ನಾವು.
ಒಂದ್ ನಿಮಿಷ ನಿಂದರ್ರಿ ನೀವು.
ಉಪ್ಪು ನಿಮ್ಮ
ಯಾರಿಗೆ ಫೋನ್ ಹಚ್ಚಿದ್ರಿ?
ಹಲೋ, ಎಲ್ಲದಿಯೋ? ಇಲ್ಲಿ ಬಂದ್ ಯಾರೋ ಕಾಡ್ಸತ್ತಾರ, ನೀ ಬಾ ಇಲ್ಲಿ, ಜಲ್ದಿ ಬನ್ನಿ.
ಯಾರಿಗೆ ಫೋನ್ ಹಚ್ಚಿರಿ? ಯಾರು ನಿಮ್ಮ ತಮ್ಮ ಬರತಾನೇನ್ರಿ?
ನನ್ ಗಂಡ ಬರತಾನ್ರಿ.
ಮದುವೆ ಆಗೈತೆ ನಿಮ್ಗೆ?
ಹೌದ್ರಿ, ಆಗೈತಿ. ನಾಲ್ಕ್ ಮಕ್ಕಳ ಅದಾರ.
ಅಲ್ರಿ, ಇನ್ನ ಕೊಳಗ ತಾಯಿಲ್ಲ, ಕಾಲ ಕಾಲಾಗಂತೂ ಚೈನ ಇದು ಕಾಣಿಸತ್ತಿಲ್ಲ ಬಿಡ್ರಿ.
ಬೂಟ್ ಹಾಕೊಂಡಾರ ಏನ್ ಹೇಳ್ತಿ?
ಕಾಲು ಮೂರು ಕಾಣಿಸಲಾಗ್ಯಾವಲ್ಲ.
ಹ್ಮ್.
ಹೆಂಗ್ರಿ ಮೇಡಮ್ ಸುಮ್ಮನೆ ಹೇಳ್ತಾರೇನ್ರಿ ಮದುವೆ ಐತೆ ಅಂತೇಳಿ? ಇನ್ನ ಸಣ್ಣ ಹುಡುಗಿ ಅದ ರೀ, ಹೆಂಗೆ?
ಅದು ನಿಮಗೆ ಯಾಕ್ ಬೇಕ್ರಿ?
ಇಲ್ಲ ಕೇಳಾಕ್ತೇವ್ರಿ, ಯಾಕೆ ಬೇಕಂದ್ರೆ ಏನು ಹೇಳ್ಬೇಕು ನಿಮ್ಗೆ? ಅಲ್ಲಿ ಸ್ಕೂಟಿ ಹಚ್ಚಿರಿ, ಇಲ್ಲಿ ಬಂದು ಕೂತಿರಿ, ಕೇಳಿದ್ರೆ ತಪ್ಪಾಯ್ತೇನ್ರಿ? ಕೇಳಾಕ್ತೇವ್ ನಾವು.
ಕೇಳ್ಬಾರ್ದ್ರಿ.
ಯಾಕ್ರಿ? ಅಂದಂಗೆ ನಿಮ್ದು ಒಂದು ಸ್ವಲ್ಪ ಮೊಬೈಲ್ ನಂಬರ್ ಕೊಡ್ರಲ್ಲ.
ನನ್ ಮೊಬೈಲ್ ನಂಬರ್ ನಿಮ್ಗೆ ಯಾಕ್ ಬೇಕು?
ಏ ಹೇಳು ದೋಸ್ತ, ನಾನು ನಿಮ್ಮ ಮನ್ಯಾಗ ಹೇಳೇನಿಲ್ರಿ, ಇಲ್ಲಿ ಕೂತ್ರಿ ಅಂದ್ರೆ ಭಾಳ ಮಂದಿ ಬಂದು ಕಾಡಿಸ್ತಾರೆ ನಿಮ್ಗೆ ಅಂತೇಳಿ.
ಕಾಡಸ್ಲಿ ರೀ, ಕಾಡ್ಸಕ್ ದಮ್ ಬೇಕ್ರಿ. ಒಂದ್ ನಿಮಿಷ ನಿಂದರಿ,
ಮತ್ತೆ ಯಾರಿಗೆ ಹಚ್ತೀರಿ?
ಹಚ್ಚೋಳ್ರಿ, ಬರತ್ತಾನ ನಿಂದರಿ.
ಇಲ್ರಿ ಬರತಾನ ನೋಡೋಣ ಬಿಡ್ರಿ. ಯಾರು ನಿಮ್ಮ ಅಣ್ಣ ಬರತಾನೇನ್ರಿ?
ನನ್ನ ಗಂಡ ಬರತ್ತಾನ ಅಂತ ಹೇಳಿನಲ್ರಿ, ಮತ್ತ ಅಣ್ಣ ಬರತ್ತಾನ ಅಂತ ಕೇಳ್ತೀರಿ?
ಏ ಗಿಡ ಒಂದ್ ಸ್ವಲ್ಪ ಹೇಳು.
ಅಯ್ಯಪ್ಪು, ಆಕಿನ ಗಂಡ ಬರತ್ತಾನ ಮಾರ, ಆಕಿನ ಗಂಡ ಬರತ್ತಾನತ್ತ.
ಹಾಂ ಬರ್ಲಿ ಬಿಡು, ಮತ್ತೆ ನಾವೇನು ಹನ್ಸ್ತೇವೇನು? ಇಲ್ಲಿ ಇಲ್ಲಿ ಕುಂದ್ರ ಹೇಳ್ತಾನೆ ಏನಕಿನ ಗಂಡ. ಅಲ್ಲಿ ಸ್ಕೂಟಿ ಮ್ಯಾಗ ಕುಂದ್ರಬೇಕಪ್ಪ, ಇಲ್ಲಿ ಬಂದು ಕೂತಾಳ. ನಾವು ಹೇಳೋಣ ಇಲ್ಲ ಕೂತಾರ ಕೇಳ್ತೇವೆ ಹೇಳೋಣ.
ನಂದ್ ಇಷ್ಟ ರೀ, ನಾ ಇಲ್ಲೇರೆ ಕೊಂಡಿರ್ಲಿ ಅಲ್ಲೆಲ್ಲೇ ಕೊಂಡಿರ್ಲಿ, ನಿಮಗೆ ಯಾಕ್ ಬೇಕ್ರಿ ಅದು?
ಅಲ್ರಿ ನಮಗೆ ಬೇಕಾದೈತದ, ಇಲ್ಲಿ ಯಾಕೆ ಬಂದು ಕೂತ್ರಿ ನೀವು? ರೋಡ್ ಮ್ಯಾಗ ಕುಂದ್ರಬೇಕಿಲ್ಲ ಇಲ್ಲಿ.
ನಿಮಗೆ ಯಾಕ್ ಬೇಕ್ರಿ? ನೀವ್ ಯಾರ್ರಿ?
ನಾವು ನಾವು ಪಬ್ಲಿಕ್ ಅದೇವ್ರಿ ನಾವು.
ಪಬ್ಲಿಕ್ ಇದ್ರ ರೀ?
ಪಬ್ಲಿಕ್ ಇದ್ರೆ ಪಬ್ಲಿಕ್ ಇದ್ರೆ ನೋಡ್
ಪಬ್ಲಿಕ್ ಇದ್ರ ಏನ್ ಕಾಡ್ಸಕ್ ಬಿಟ್ಟಾರೇನ್ರಿ ನಿಮಗ?
ಅಲ್ರಿ. ಮತ್ತೆ ಇಂಥ ಹುಡುಗಿ ಚಲೋ ಹುಡುಗಿ ಇಲ್ಲಿ ಬಂದು ಕೂತ್ರ ಮತ್ತೆ ಕಾಡ್ಸಲ್ಲ ಏನು?
ಚಲೋ ಹುಡುಗಿ ನೋಡಿದ್ರ ಕಾಡ್ಸುದ್ ಒಂದ.
ಹೌದು, ಮತ್ತೆ ಚಲೋ ಹುಡುಗಿ ಕಾಡಿಸ್ತಾರೆ.
ಏನ್ ಕೆಲಸ ಐತ್ ಅದ ಮಾಡ್ಕೊಂಡ್ ಹೋರಿ.
ಏ ಹೇಳು, ಬರೀ ಗರಂ ಹೇಳತ್ತಾರಲ್ಲ ಮೇಡಮ್, ತಣ್ಣ ಹೆಂಗೆ ಮಾಡೋದು ಈಗ?
ಕೂಲರ್ ತಂದ ಹಚ್ಚಿಲ್ಲಿ.
ಇಲ್ಲಿ ಕೂಲರ್ ತಂದು ಹಚ್ಚದ ಅಲ್ಲೋ, ಇದು ನ್ಯಾಚುರಲ್ ಎ ಸಿ ಐತಿ, ಕೂಲರ್ ಯಾಕೆ ತಂದು ಹಚ್ತಿಲ್ಲಿ?
ಹ್ಮ್.
ಏನ್ ಏನ್ ಏನೈತ್ರಿ? ಯಾಕ್ ಸರತ್ರಿ?
ಓ ಏನಾಯ್ತು ರೀ ಮೇಡಮ್ ಸರ್ದ್ರ ಏನಾಯ್ತು?
ಯಾಕ್ ಸರತಿಪ್ಪ ಅಂದೆ.
ಏ ಹೇಳು ದೋಸ್ತ, ಏನು ಇಲ್ಲ ಏನು?
ಸರತ್ ಕುಂಡ್ರಿ ಮೊದಲ.
ಇಲ್ಲಿ ಇರ್ಬಿ ಕಡೆ ಆತಾವ್ರಿ ಅವ್ರಿಗೆ.
ಏ ಹೇಳು. ಹಾಂ ನೋಡಿ ಇಲ್ಲಿ ಇರ್ಬೇಕನ್ನತ್ತ ನಮ್ಮ ದೋಸ್ತ,
ಇರ್ವಿ ಮ್ಯಾಲ ಕುಂಡರ್ಲಿ, ಸರಿನ ಕಡೆ.
ನಮ್ಮ ದೋಸ್ತು ತಿಳಿತೈತಿ, ನಿಮ್ಗೆ ತಿಳಿಯಲಾಗೈತಲ್ರಿ ಏನು?
ಸರಿ ಅಂದಿನಲ್ರಿ, ಸರಿ ಆ ಕಡೆ.
ಆ ಕಡೆ ಜಾಗ ಕೊಡ್ರಿ, ಇಲ್ಲಿ ಇರ್ಬಿ ಕಡೆ ಆತಾವ್ರಿ.
ಏ ಸರಿಲತ್ತಿನಲ್ಲ ದೋಸ್ತ, ಸರಿ ಅಣ್ಣ.
ಮತ್ತ ಈ ಕಡೆ ಸರಿತಿರಲ್ಲ, ಸರ
ಹಾ ರೀ.
ಇಲ್ಲಿ ನೋಡ್ರಿ ಎಷ್ಟು
ಕಡೆ.
ಸರಿ ದೋಸ್ತ, ನೀ ಹತ್ತತ್ತ.
ಇರಿ ಬದ ನೋಡಿ ಸಾಕನಕ್ಕ.
ಆ ಕಡೆ ಸರತ್ ಕುಂಡರ್ರಿ.
ಹ್ಮ್.
ಸುಮ್ನ ನನ್ ತಲೆ ತಿನ್ಬೇಡ, ಆ ಕಡೆ ಸರತ್ ಕುಂಡರ್ರಿ.
ನಿಮ್ದು ಸ್ವಲ್ಪ ಫೋನ್ ನಂಬರ್ ಕೊಡ್ರಿ, ಹಿಂಗ್ಯಾಕೆ ಮಾಡತ್ತೀರಿ?
ನನ್ ಫೋನ್ ನಂಬರ್ ನಿಮ್ಯಾಗ ಬೇಕ್ರಿ?
ಅಲ್ರಿ ಮೇಡಮ್, ನೀವು ಗಾಬರಿ ಆಗ್ಲಕ್ ಹೋಗ್ಬೇಡ್ರಿ. ನಿಮಗೆ ನೋಡೋಣ ನಮ್ಗೆ ಕ್ರಶ್ ಆಗೈತಿ. ಅದಕ್ಕೆ ನಾ ನಮ್ಮ ಮನಸ್ಸಿನ ಮಾತು ನಿಮ್ಗೆ ಹೇಳಾಕ್ತೇವ್ರಿ.
ಕ್ರಶ್ ಆದ್ರ ಏನ್ ಮಾಡುದ್ರಿ? ಏನ್ ಬೇಕಾಗಿಲ್ರಿ, ಆ ಕಡೆ ಸರತ್ ಕುಂಡರಿ.
ಕುಂದಿರ್ತೇವೆ ಬಿಡ್ರಿ, ಮೊದಲು ನಂಬರ್ ಕೊಡ್ರಿ ಸ್ವಲ್ಪ.
ಮೊದಲ್ ಸರತ್ ಕುಂಡರ್ರಿ, ಮೊದಲ್ ಸರತ್ ಕುಂಡರ್ರಿ.
ಕುಂದರ್ಲಿಕ್ಕೆ ಏನು ಮಾಡ್ತೀರಿ? ಕುಂದರ್ಲಿಕ್ಕೆ ಏನು ಮಾಡ್ತೀರಿ?
ಕುಂಡರ ಅನ್ನತ್ತೀನ್ರಿ,
ಇಲ್ಲ ಏನಾಯ್ತು ರೀ? ಕರ್ಕೊಂಡ್ಲಿಕ್ಕೆ ಏನು ಮಾಡ್ತೀರಿ?
ಸರತ್ ಕುಂಡ್ರ ಅನ್ನತ್ತೀನಲ್ಲ.
ಬಿಡ್ಡ.
ಬಿತ್ತಾ ಗುಡ್ಡೆ ನನಗೆ ಹ್ಯಾಪಿ ಹ್ಯಾಪಿ ಬೀಳ್ತಾವ, ನಾ ಹೋಗಿ ಬರ್ತೀನಿ. ನೀ ಮುಗ್ಸೊಂಬಾ ಮನಿಗ್ ಸಂಜಿಕ್.
ಏ ದಾಮು, ಬಿಸಿ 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 ಬೀಳತ್ತಾವ ಇಲ್ಲಿ. ಏ
ಈಗ ಅವ ಹೋಗ್ಯ, ನಿಮ್ಗೆ ಇನ್ನೂ ಬೇಕಾ? ಇನ್ನು ಬೇಕೇನ್ ಹೇಳ್ರಿ.
ಕುಂದ್ರಿ ಮೇಡಮ್, ಹಿಂಗ್ಯಾಕೆ ಮಾಡತ್ತೀರಿ ನೀವು?
ಸರತ್ ಕುಂಡರ್ರಿ
ಸರ್ದಾಕ್ರಿ, ಇದು ಎದ್ದೆ ಹೋಗ್ತೇವೆ ನಾವು, ಕುಂದ್ರಿ.
ಮೊದಲ್ ಸರತ್ ಕುಂಡ್ರಿ, ಇಲ್ಲಿಕಂದ್ರ ಎದ್ ಹೋಗ್ರಿ.
ಎಲ್ಲಿಂದ ಎಲ್ಲಿಂದ ಬರ್ತಾರ ಗೊತ್ತಿಲ್ಪ ಇವ್ರು, ಸುಮ್ಮನ ತಲೆ ತಿಂತಾರ.
ಏ ಗಿಡ ನಿಂದ್ರಲೇ. ಏಯ್ ಏ ನಿಂದ್ರು ಒಲೆ ಇಲ್ಲಿ.
ಏ ಬ್ಯಾಡಪ್ಪ.
ಏ ಹೆಂಗೆ ಒಲೆ, ಸಂಜೆ ಆಗೈತಿ ಮಗನ, ಐದು ಏಳು ಗಂಟೆ ಒಬ್ಬಾಕನೇ ಕೂತಾಳ.
ಅಯ್ಯಪ್ಪೋ ನೀನ್ ಬಿದ್ದ ದೋಸ್ತ, ನನಗಂತೂ ಬೇಡ.
ಏ ಹೆಂಗೆ ಮಾಡೋದು, ಪಟಾಸನ್ ಮಸ್ತದ ಹುಡುಗಿ.
ಆಕಿ ಯಾರಿಗ ಫೋನ್ ಹಚ್ಚಾಳ, ಆಕಿನ ಗಂಡನದನತ್ತ.
ಹಂಗತಿ
ಹ್ಮ್
ಹೆಂಗು ನನಗರ ಮನಸ್ಸು ಕೇಳಲಾಗೈತಿ.
ಆಕಿ ಒಬ್ಬಾಕಿ ಹೋತಾಳ ನೋಡು, ಆಕಿನ ಗಂಡ ಬಂದಿದ್ದ ಒಬ್ಬಾಕಿ ಹೋತಾಳ. ಅವ ಬರಂ ಬಾ,
ಒಬ್ಬಾಕನೇ ಯಾವಾಗ ಹೋತಾಳು, ಒಬ್ಬಾಕನೇ ಕೂತಾಳ ಈಗ ಹೋದ್ಲಂದ್ರ.
ವಾಪಸ್ ಬರ್ತಾಳ, ವಾಪಸ್ ಆಕಿನ ಮಾತಾಡ್ ಹೋತಾರಲ್ಲ ಅವ್ರು, ಅವ ಬರಂ ಬಾ.
ಹ್ಞೂ ಈಗ ಹೆಂಗೆ ಮಾಡೋದು?
ಈಗ ಬೇಡ,
ನನಗರ ಬಡ್ಸೋಂದ್ರ ಬಡ್ಸೋಳಕ್ಕೆ ಆಕಿ ಬೇಟ.
ಮೊದಲೇ ನಿನಗ ಗುಡ್ಡೆ ಬಿದ್ದದ, ನನಗೆ ಇಚ್ಚಕ ಇಚ್ಚಿ ಕೊಟ್ಟಳ ಅಂತಿಕೋ ನೆಲಕ್ಕೆ ಬೀಳ್ತೀನಿ ಅಲ್ಲಿ, ನಾ ಹೋಗ್ತೀನಿ.
ದೋಸ್ತ ಹೇಳಿದ ಕೇಳ, ಕೈ ಬಿಟ್ಟು ಹೋಗ್ಬೇಡ.
ಏ ಬ್ಯಾಡ ಮಾರ, ಬೇಡ.
ಏ ನಾ ಹೇಳಿದ ಕೇಳ, ಒಂದು ಸ್ವಲ್ಪ ಪ್ರಪೋಸಲ್ ಹೋಗಿ ಇಡೋಕೆ ಒಂದು ಸ್ವಲ್ಪ ಹೇಳು ಅಲೇ.
ಏ ಯಪ್ಪು ನೀ ಮಾಡು, ಏ ನೀ ಮಾಡೋ, ನಾ ಹೋಗ್ತೀನಿ ಮನಿಗೆ ಹೋಗ್ತೀನ, ಹಾಸ್ಕೊಂಡು ಮುಕ್ಕೋತೀನಿ.
ಎಲ್ಲಿ ಹೋತಿ?
ಸಂಡಾಸ್ ಬಂದದ ಮೊದಲೇ, ನಿನ್ನ ನೀನು ಕೊಡದಿ ಬಡ್ತಿ ನಾನು ಸಂಡಾಸ ಹುಚ್ಚಿ ಎರಡು ಬಂದು, ನಾ ಹೋಗ್ತೀನಿ ಮನಿಗೆ.
ಬ್ಯಾಡ ಹೋ ದೋಸ್ತ.
ಏ ಯಪ್ಪು ಹೇತಿ ಮಕ್ಕೋತಿನ, ಹಾಸಿಗೆ ಹಾಸಿಗೆ ಹಾಕೊಂಡು. ಏ ಆಯ್ತು ನಾ ಹೋಗಿ ಬರ್ತೀನಿ.
ಹೋತೆ ಬ್ಯಾಡ ಹೋ ದೋಸ್ತ, ಹೇಳಿದ ಕೇಳು.
ಹ್ಞೂ ಅಲ್ಪ ಮತ್ತೆ ನೀನು ನೋಡಕತ್ತಾಳ, ನಾನು ನನಗೆ ಯಾರು ಹಿಡಿದು ಬಡಿಸ್ಯಾರ ಬಾರೋ ಮನಿಗೆ.
ಅಲ್ಲೋ ಆಕಿನ ಕಣ್ಣು ಯಾವ ಪರಿ ಅದ ನೋಡಿ, ಯಾವ ಪರಿ ನೋಡ್ಲತ್ತ
ಅಯ್ಯಪ್ಪ ಮೀನಿನ ಕಣ್ಣು ಇದ್ದಂಗದ ಬಾ, ಹೋಗ್ತೀನಿ. ಬಾ ಡೇಂಜರ್, ನೀ ಕೈ ಬಿಡು ದೋಸ್ತ, ನಾ ಪಟ್ನೆ ಮನಿಗೆ ಹೋಗ್ತೀನಿ.
ಮೀನಲ್ಲೋ. ಹೇಳಿದ ಕೇಳು ದೋಸ್ತ, ಹೋಲಕ್ಕೆ ಹೋಗ್ಬೇಡ.
ಏ ಬ್ಯಾಡ, ಏ ಬ್ಯಾಡ ದೋಸ್ತ.
ಹಂಗೆ ಹೇಳಿದ ಕೇಳು. ಏ ನಾನು ಬಿಟ್ಟು ಹೊಲಕ್ಕೆ ಹೋಗ್ಬೇಡ, ನಂದು ಒಂದು ಮಾತು ಕೇಳು ದೋಸ್ತ ಪ್ಲೀಸ್.
ಅಯ್ಯಪ್ಪ ಬಾ ನೀನು ಮನಿಗೆ ವಾಪಸ್ ಬರಮು. ಮತ್ತಿಕೆ ಯಾರಿಗ ಫೋನ್ ಹಚ್ಚಿ ಕರ್ಸ್ಯಾಳ.
ಇಲ್ಲೋ ಕರ್ಸಲಕ್ಕ ಅವ ಬರತಾನ, ಆಕಿಗೆ ಲೈನ್ ಹೊಡೇನ್ ಬಾ ಒಂದು ಸ್ವಲ್ಪ.
ಏ ಹಾಕಿ ಬಡಿತಾರೋ ಹುಟ್ರು ಬಂದು.
ಯಾರು ಒಬ್ಬನೇ ಬರ್ತಾನ ತಗೋ, ನಾವು ಇಬ್ರು ಇದೀವಿ, ಅವ ಒಬ್ಬ ಬರ್ತಾನ. ಆಕಿ ಲವರ್ ಲವರ್ ಅದಾನೆ ನಾನು ಅದಾನೆ ಯಾರು ನೋಡಿ.
ಅಯ್ಯಪ್ಪ
ಈ ಸಂಜೆ ಏಳಾಗೈತೆ ಓ ದೋಸ್ತ, ಏಳಕ್ಕೆ ಹೆಂಗೆ ಬರ್ತಾರೋ ಇಲ್ಲಿ ಹೆಂಗೆ ಕುಂದಿರ್ತಾರ ಬಂದು, ಅದು ವಿಚಾರ ಮಾಡತ್ತೇನ.
ಆಯ್ತು ಆಯ್ತು ನೋಡಮ್ ಬಾ, ಆಯ್ತು ನೋಡಮ್ ಬಾ.
ಹಾಂ ಓನತಿ
ಏ ಮಿಂಡ್ರಿ ಮಕ್ಕಳ, ಮತ್ತಾಕ್ ಬಂದಿರೋ? ಏನ್ ಕೆಲ್ಸ ನಿಮ್ದಿಲ್ಲಿ?
ಓ ಬೈಲಕ್ ಹೋಗ್ಬೇಡ್ರಿ. ಏನು ಒಲೆ ಮೆಂಡ್ರಿ ಮಕ್ಳು ಅದು ಬೈಲತ್ತಾಳ ಒಲೇಕಿ,
ಹ್ಮ್ ಗಂಡಸ ಹೆಂಗ್ ಸದಾಳ ಏನ್ ಹೆಂಗ್ ಸದಾಳ, ಹಿಂಗ್ಯಾಕ್ ಬೈಯಾಕತ್ತಾಳ ಈಕಿ?
ಏ ಜಾಡ್ಪತ್ರಿ ಮಗ್ನ, ಹೆಂಗಸದ ಏನ್ ಗಂಡಸದ ಅಂತಿ ಏನ್ ತಿಳಿದಿ?
ಏನ ಜಾಡಪತ್ರಿ ಏನೇನು ಬೈಲತ್ತಾಳ ಒಲೇಕಿ.
ಹ್ಮ್ ಜಾಡಪತಿ ಕಸ ಹುಡುಗದೇನ್ರಿ?
ಜಾಡಪತ್ರಿ ಅಂದ್ರೆ ಕಸಡೋದು ಅನ್ನೋದು.
ಹ್ಮ್ ಎಲ್ಲಿದ ಎಲ್ಲಿದ್ ಬಂದಾರು ಏನ್ ಸುದ್ದಿ?
ಏಪ್ಪ ನಾನು ಇದೇ ಫಸ್ಟ್ ಈ ಫಸ್ಟ್ ಟೈಮ್ ನೋಡೋ ದೋಸ್ತ, ನಾ ಕಿವಿ ಬಿದ್ದಿದ ಶಬ್ದ.
ಹ್ಮ್ ಅಂಗಳ ಕಸ ಹುಡುಗದ ಅನ್ನಕತ್ತಾರ ಅವ್ರು.
ಹೌದಾ?
ಹ್ಮ್
ಯಾಕೋಲ ಜಾಡ್ಪತ್ರಿ ಮಗನ ಅಂದಿ ತಿಳಿಲಿಲ್ಲ, ಏನ್ ಬೋಸ್ಡಿಕೆ ಮಗನ ಅನ್ಬೇಕೇನ? ನಿಂದ್ರ ನನ್ ಗಂಡ ಬರ್ತಾನೆ ಮಾಡ್ತಾನ ನಿಂದ್ರ ನೀ. ಇರುದ ಇಟ್ ಚೋಟ್ ಮೆಣಸಿನ್ಕಾಯಿ ಎಷ್ಟು ಮಾತಾಡ್ತಿ ಇರು ನೀ.
ಒಲೆ ಗಿಡ ಬೋಸಡಿಕೆ ಗಿಸಡಿಕೆ ಎಲ್ಲ ಮಾತಾಡ್ತಾಳ ಒಲೆ.
ಭಾಳ ಡೇಂಜರ್ ಅದ ದೋಸ್ತ.
ಅಲ್ಲೊಲೆ ಈಕೇನು ಹೆಣ್ಮಗಳದಾಳ ಏನೇನು ಗಂಡ್ಮಗದಾನ ಒಂದು ತಿಳಿಯಲಾಗೈತ್ಲ.
ಅಯ್ಯಪ್ಪ ಹೌದಲ್ವ.
ಪ್ಯಾಂಟ್ ಶರ್ಟ್ ಉಟ್ಟಾಳಪ್ಪ.
ಹ್ಮ್ ಕೈಯಾಗ ಚಾವಿ ಐತಿ, ಪ್ಯಾಂಟ್ ಹಾಕೊಂಡಾಳ.
ಹಾಂ
ತಡಿ ಮಗನ, ನನ್ ಗಂಡ ಬಂದಿರು ಈಗ ಮಾಡ್ತಾನ ನೋಡಿ ನಿಂದು. ಈಗ ಮಾತಾಡ, ಎಷ್ಟು ಮಾತಾಡ್ತಿ?
ನಿಮ್ಮ ಗಂಡ?
ಹಾ, ನನ್ ಗಂಡ. ಈಗ ಮಾತಾಡ್ರಿ, ಏನ್ ಮಾತಾಡ್ತೀರಿ?
ಯಾಕೆ ಬೇಬಿ ಏನಾಯ್ತು?
ಇವ್ರ ಎಷ್ಟು ತನ ಆತ ಕಾಡ್ಸತ್ತಾರ, ಯಾವಾಗ ನಿಂದ ಬರುದ?
ಲೇಟ್ ಆಯ್ತು ಅದಕ್ಕ. ಯಾರಲ್ಲೇ ನೀವು ಯಾ ಕಡೆ ಸೈಡ್ ಹತ್ತೀರಿ?
ಏ ನಾವೆಲ್ಲಿ ಕಟ್ಸತ್ತೀವಿ ಹೋ ದೋಸ್ತ.
ಕಾಡ್ಸಕತ್ತೀನ್ರಿ.
ಅಲ್ರಿ ಏನ ಇಲ್ಲಿ ಒಬ್ರೇ ಬಂದ್ ಕೂತಾರ ಅವ್ರು.
ಹಾ
ಈಗ ರಾತ್ರಿ ಆಗೈತ್ ನೋಡ್ರಿ, ಏಳು ಆಗೈತಿ ಈಗ ರಾತ್ರಿ.
ಏಳು ಆಗಾಕ ಬಂದದ.
ಅದಕ್ಕೆ ಯಾರು ಬರ್ತಾರ್ರಿ ಏನಂತ ಕೇಳ್ತಿದ್ರು ನಾವು ಅಷ್ಟೇ.
ನಮ್ಮ ಹುಡುಗ ಅದಳ, ನೀವ್ ಯಾರು ಕಡೆ ಸೈಡ್ ಯಾರ?
ನಿಮ್ ಹುಡುಗ ಅಲ್ರಿ, ನಮ್ಗೇನ್ ಗೊತ್ತ್ರಿ ನಿಮ್ ಹುಡುಗಿದ್ದು?
ಹಾ ಮತ್ತೆ ಹೇಳಿಲ್ಲ ಏನಕ್ಕೇನ?
ಇಲ್ಲ ಹೇಳಿದ್ರ ಅವ್ರು ಯಾರ ಬರತ್ತಾರ ಅಂದ್ರ ನಾವ್ ಅವ್ರ ಅಣ್ಣ ತಮ್ಮ ಯಾರೇ ಬರ್ತಿರ್ಬೇಕಂತ ಹೇಳಿದ್ವಿ.
ತಮ್ಮ ಅಲ್ರಿ ಬೇಬಿ ಅದೀನಿ.
ನನ್ ಗಂಡ ಬರ್ತಾನ ಅಂತ ಹೇಳಿನ್ರಿ, ನನ್ ಗಂಡ ಬರವದಾನ ಅಂತ ಹೇಳಿನ್ರಿ.
ಹಾ ಅಲ್ರಿ ಇವ್ರ ಗಂಡನಂಗ್ ಕಾಣಿಸ್ತಾರೇನ್ರಿ? ಇಬ್ರು ಅಣ್ಣ ತಂಗಿ ಹಂಗ ಕಾಣಿಸ್ತತ್ರಿ ಹೆಂಗ್ರಿ?
ಏ ಏನ್ ಮಾತಾಡ್ತೇವಲ್ಲೇ?
ಏ ಹೇಳ ಹೋಗಿಡ ಒಮ್ಮೆಲೆ ರ್ಯಾಶ್ ಅಲ್ಲತ್ತಾರಲ್ಲ ಅವ್ರ ಮನೆಯವ್ರು.
ಏನಲ್ಲೇ ಗಿಡ್ಡ ನಿಂದೇನ?
ಏ ದೋಸ್ತ ಹಿಂಗ್ ರ್ಯಾಶ್ ಹಾಲಕ್ ಹೋಗ್ಬೇಡ. ಈ ಸಂಜೆಕ್ ಇಲ್ಲಿ ಒಬ್ರಿಗೆ ಬಿಟ್ಟು ಹೋದ್ರೆ ಏನ್ರಿ ಆದ್ರೆ ಏನ್ ಮಾಡ್ತಿ ಆಮೇಲೆ?
ಏ ನಾ ಇರ್ತನಲ್ಲೇ ನೋಡ್ಬಾಕ್, ನೀವ್ ಯಾರು ಅದ್ರಾಗ?
ಹಾ ನೀ ಎಲ್ಲಿ ಇರ್ತೀವೋ ಆಕಿ ಏನ್ರ ಆಯ್ತಂದ್ರ ಏನ್ ಮಾಡ್ತೀವಿ ನಾವ್?
ನಾ ಇರ್ತನಲ್ಲ, ನೀ ಯಾರು ಕೇಳಕ್ ಅದ?
ಹಿಫಾಜತ್ ಮಾಡತ್ತೀವಿ ನೋಡ್ಲಕ್ತಿದ್ದೇವ್ ನಾವ್ ಅವ್ರಿಗೆ.
ಏ ನಾವ್ ಅದೇವಲ್ಲ, ನೀ ಯಾರು ಕೇಳಕ್ ಅದ ಹೇಳ.
ಏ ನಾ ಯಾರ ತಗ ನಾವು ನಾ ಯಾರು ನೋಡು ಹೇಳ ಅವ್ರಿಗೆ.
ಅವ್ರು ಮುಂದೆ ನಿಮ್ಮ ಬ್ಯಾ ಈಗ ಈಗ ಹೇಳೋದ್ ಬ್ಯಾಡ್ರಿ.
ಹಾ ಈಗ ಹೇಳದ್
ಏನಂತಲೆ ಯಾರಲ್ಲ?
ಏ ಏ
ಏ ಏ ಏ ಈ ಹಿಡ್ಯಾಕ್ ಬರ್ಬೇಡ ಓ ದೋಸ್ತ. ಆಗ ಇನ್ನ ಚೋಟ್ ಮೆಣಸಿನ್ಕಾಯಿ ಅದಾನು ಗಿಡ
ಏ ಹ್ಮ್
ಏ ನೀ ಏಟ್ ಅದೇವಲ್ಲ ಸರಿತಿಲ್ಲ?
ಏ ನಮಗ್ ಕೈ ಮಾಡಾಕ್ ಹೋಗ್ಬೇಡ್ರಿ ನೀವು.
ಯಾರಲ್ಲೇ ನೀನು? ಯಾಕ ನನಗೆ ಹೊಡಿತಾಳ?
ಕೈ ಮಾಡ್ತಿ
ಹ್ಮ್ ಹ್ಮ್ ಐತೆ ನೋಡ್ರಿ.
ನನಗೆ ಹೊಡಿತಲ್ಲ ಹೊಡಿತಲ್ಲ?
ಅಲ್ಲ.
ಇಷ್ಟೇ ಇಲ್ಲೇರ್ ಇಲ್ಲೇರ್ ಹುಡುಗರಿಗೆ ಫೋನ್ ಹಚ್ತೀನಿ ಇಲ್ಲೇರ.
ಹಾ ಏನ್ ಮಾಡ್ತಿ? ಏ
ನೋಡಿ
ಏ ಸುಮಿರ್ ನೀ, ಸುಮಿರ್ ನೀ ಇಲ್ಲೇರ.
ಏನ್ ಮಾಡ್ತಿ?
ನನಗೆ ಹೊಡ್ದಲ್ಲ, ನನಗೆ ಹೊಡ್ದಲ್ಲ.
ಹ್ಮ್ ಇಲ್ಲ
ಐತ್ ಏಯ್ ನಿಂದ್ರ, ನೀ ಫೋನ್
ಯಾರಿಗ
ನಾ ಎಲ್ಲಿ ನೀ ಎಲ್ಲಿ, ನೀನ್
ಹಚ್ತೀನಿ ಹುಡುಗರಿಗೆ ಫೋನ್ ಹಚ್ತೀನಿ.
ಯಾರಿಗ
ಡಬಲ್ ಮನುಷ್ಯ ಅದಿನ ನನ್ ಹೊಡಿತಿ
ಅದೇ ಅದೇ ಇಲ್ಲೇರ ಸ್ವಲ್ಪ ಫೋನ್ ಹಚ್ತೀನಿ, ಹುಡುಗರಿಗೆ ಫೋನ್ ಹಚ್ತೀನಿ ನಿಂದ್ರ
ಅಲ್ಲ. ಆ ಹುಡುಗಿ ಇಲ್ಲಿ ಒಬ್ಬಾಗ ನಿಂತಾಳತ್ತ ಕೇಳಕ್ ಬಂದೇವ್, ನನಗ್ ಹೊಡಿತಿ?
ಅಷ್ಟೇ.
ಹಾ ಹಚ್ ಏನ್ ಆಸ್ತಿನತ್ ಮಾಡಿ ಏನ?
ನಮಗ್ ಕೊಡ್ತಿ ನಾವ್ ಕೇಳಕ್ ಬಂದ್ರ ಇದೇನ್
ಹಲೋ, ಕೈ ಬಿಡು, ಕೈ ಬಿಡು ಹೇಳ್ತ್ನಲ್ಲ
ಈ ಏರಿಯಾ ಡಾನ್ ಅದಿನ ನನಗ್ ನನಗ್ ಕೈ ಮಾಡ್ತಿ
ಅವನ್ ಕೈ ಬಿಡ್ರಿ, ಅವನಿಗ್ ಬಿಡ್ರಿ,
ಬೇಬಿ. ನೀ ಸೈಡ್ ಸರಿ, ನೀ ಸೈಡ್ ಸರಿ ಹೇಳ್ತೀನಿ ಅಷ್ಟೇ. ಕೈ
ಅವನ್ ಕೈ ಬಿಡ್ರಿ.
ಅಲ್ಲ?
ಬಿಡ.
ಅಲ್ಲಲ್ಲೇ ಇವ್ರು ಏನ್ ತಿಳ್ಕೊಂಡ್ರಲ್ಲೇ ರಾತ್ರಿ ರಾತ್ರಿ ಇಲ್ಲಿ ಬಂದ್ ಕೂತಾರ.
ನೀ ಫೋನ್ ಹಚ್ ನಿನ್ ಹುಡುಗರಿಗೆ, ನೀ ಫೋನ್ ಹಚ್.
ಹಸ್ ನೀ ಸೈಡ್ ಸರಿ ಹಸ್ತ ನಾನು
ಇಲ್ಲಿ
ಸರಿ, ನೀ ಫೋನ್ ಹಚ್.
ಹಸ್ತ
ಏಳು ಎಂಟಕ್ಕೆ ಬಂದ್
ಯಾರಿಗ
ನೀ ಹುಡುಗರಿಗೆ ಫೋನ್ ಹಚ್ತೀನಿ.
ಕುಂದಿರ್ತೀರಿ ಇಬ್ರು. ಹಾ ಹಚ್ಚ ಏನ್ ಅನ್ಸ್ತೋತ್ ಮಾಡಿ ಏನ್?
ಅದೇ ಅಷ್ಟೇ.
ನಾನು ಹಚ್ಲೇನ?
ಹಲೋ, ಏ ಎಲ್ಲದರಲ್ಲಿ ಲಬಡಾಗೆ ಜಲ್ದಿ ಬಾ ಸ್ವಲ್ಪ ಇಲ್ಲಿ.
ಅಲ್ಲಿ ನೂರ ಎಂಟು ಮಂದಿ ಬರ್ತಾರ ನಮಗೂ. ಹಾ ಏನ್ ಒಳ್ಳೆ ಹುಡುಗರು ಕರ್ಸೋತನಲ್ಲ.
ಹಾ ಬಾ, ಇಲ್ಲೇ ಪಾರ್ಕ್ ಇದೀನಿ ನೋಡು ಬಾ ಇಲ್ಲಿ. ಹಾ ಬರ್ತಾರಂತ ನಿಂದ್ರ.
ಏ ದೋಸ್ತ ನಾ ಭಾಳ ಮಂದಿಗೆ ನೋಡಿನು ಇಂಥವೆಲ್ಲ ಭಾಳ ನೋಡ್ಬಿಟ್ಟಿನ.
ಏ ಅದೇ ನೂರು ಜನ ನೋಡಿ ನಮ್ಮಂತಾರ ನೀ ಎಲ್ಲಿ ನೋಡಿಲ್ಲ, ಬರ್ತಾರ ನಿಂದ್ರ ಅಷ್ಟೇ.
ಹೌದಾ?
ಹಾ
ಇವ್ ಎಷ್ಟು ಕೂಲ್ ಅದ ನೋಡ, ಇಷ್ಟು ಜನ ನಮ್ಮ ಫ್ರೆಂಡ್ಸ್ ಅದಾರ ನನಗ ಗೊತ್ತೇನ?
ನಮಗೂ ಅದಾರೋ, ನಮಗೂ ಅದಾರ.
ಹಾ
ನೀ ಎಷ್ಟೊತ್ತಿ ನಿಂಕಿತ ಬಲ ಅದಾರ ನನಗೂ.
ಅಲ್ಲ ಇಬ್ರು ಇಲ್ಲಿ ಬಂದ್ ಕುಂದಿರ್ತೀರಿ ಇಲ್ಲಿ ಇಬ್ರು.
ಏ ಅದೇನ್ ಕೇಳ್ತಲ್ಲ ನೀನು?
ಯಾನ್ ಕೇಳ್ತಿ? ಏ ಹೇಳ, ಎದಕ್ ಕೇಳ್ತೇವ ನಾವು?
ಹಾ
ಎದಕ್ಕೆ ಹೇಳೋದು?
ನೀ ಯಾರಲ್ಲೇ? ನೀ ಸರಿತಿಲ್ಲ
ಅಲ್ಲೇ
ಏ ಏ
ಸರಿ ನೀನು
ಅಲ್ಲೇ ಗಿಲ್ಲೇ ಅನ್ನಕ್ ಹೋಗ್ಬೇಡ ನಮ್ಮ
ಬಿಡ್ತೀನಿ ನೋಡ ಇನ್ನ.
ಜಗಳ ಆಡ್ಬೇಡ್ರಿ, ಅವನ್ ಕರ್ದಾನಲ್ಲ ಸುಮ್ಮಿರಿ ಅನ್ಕ ಸುಮ್ಮಿರಿ,
ಸರಿ ಬೇಬಿ, ನೀ ಆತ್ನ ಸರಿ.
ಇಲ್ಲ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಮಕ್ಕಳ, ಇಲ್ಲಿ ಒಳಗೆ
ಜಗಳ ಆಡ್ಬೇಡ್ರಿ.
ಏ ಕೊಡು ಹೋಗಲೇ, ಕೊಡು ಹೋಗ.
ಹಾಕ್ಸಿ.
ನಿಂತ ಪೊಲೀಸ್ ಗಿಲೀಸ್ ಎಲ್ಲ ನೋಡಿ ಕೊಡು ಹೋಗ.
ಹಾ ಪೊಲೀಸ್ ನೋಡಿ,
ನೋಡಿನ ಹೋಗ,
ಕಾಡ್ಸವ್ರ ನೀವ್ರಿ, ಪೊಲೀಸ್ ನಿಮಗ್
ಪೊಲೀಸ್ ನೋಡಿ.
ನೋಡಿನ ಹೋಗ.
ಹಿಡಿತಾನ, ಅವಂಗೇನು ಮಾಡಲ್ಲ.
ಹಾ
ಎಷ್ಟಪ್ಪ ನಿಮ್ಮ ವಯಸ್ಸು?
ಸುಮ್ ಕೈ ಬಿಡ್ರಿ ಅವಂದ.
ಹಾ ನನ್ನ ವಯಸ್ಸು ನೀ ಏನ್ ಮಾಡ್ತಿ?
ನಿಮ್ಮ ವಯಸ್ಸು ಎಷ್ಟು? ಇನ್ನ ಮಗನ ಒಯ್ದು ತತ್ತೆನ ಬತ್ತಿಲ್ಲ, ಹಿಂಗ ಲವ್ ಮಾಡಾಕತ್ತಿ.
ಏ ಅದೇನ್ ಕೇಳ್ತಲ್ಲ ನೀನು?
ಆಕಿ ಗಂಡ ತಿಳ್ತಾಳ ನಿನಗ.
ಯಾ ಗಂಡ ಏನ್ ಇವ?
ಅಲ್ಲ ಹದಿನೆಂಟು ವರ್ಷ ಹೋದಾನಲ್ಲೇ ಇವ ಇರೋದೇ ಗಂಡ ತಿವ. ಎಟ್ ನಾ ಈಕಿ ಗಂಡ ತಿಳ್ಬೇಕು, ನಂಗೆ ನಂಬ್ ಬೀಳ್ಬೇಕು ನೋಡು.
ಅದೇನ್ ಕೇಳ್ತೀವೋ ಸುಮ್ ಹೋಗ. ಹುಡುಗರು ಬರ್ತಾರೆ, ವೇಟ್ ಮಾಡಿ ನೀನು.
ಏ ಹೋಗು ಹೋಗ, ಏನ್ ಆಸ್ತಾತ್ ಮಾಡಿ ಹೋಗ.
ಹುಡುಗರು ಬರ್ತಾರೆ, ನಮ್ಗೆ ಹೊಡ್ದಲ್ಲ, ಬರ್ತಾರೆ, ವೇಟ್ ಮಾಡಿ.
ಓ ಓ.
ಹ್ಮ್ ಬೇ ಬಾಯ್ ಕಡೆ.
ಫೋನ್ ಬಂತು ದಚ್ಚಿಂದ. ಹಾಂ ಹೇಳಿ ದಚ್ಚು.
ಹೊಡಿಲತ್ತಾರ? ಏ ಬೈ, ದಚ್ಚು ಹೊಡಿಲತ್ತಾರ ದೋ, ನಡಿ ನೋಡುನು. ಏ, ಏನಾದ ದಚ್ಚು?
ಇವನೇನ್ ಒಳ್ಳೆ ನಂಗೆ ಹೊಡ್ದ ನೋಡಿವ.
ಏ, ಯಾಕೋ ಬೈ, ಯಾಕೆ ಹೊಡ್ಲಾತ್ತೀವ?
ಏ ದೋಸ್ತ, ದಮ್ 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 ದಮ್. ಏ ಇಲ್ಲಿ ಹೇಳಿದ್ ಕೇಳ್ರಿ, ಇವ್ರು ಇಲ್ಲಿ ಬಂದ್ ಕೂತಾರ.
ಹಾ ಹಾ
ಹಾ, ರಾತ್ರಿ ಏಳು ಎಂಟು ಆಗೈತಿ.
ಹಾ
ಇಲ್ಲಿ ರಾತ್ರಿ ಒಬ್ರೇ ಯಾಕೆ ಬಂದ್ ಕೂತಿರತ್ ನಾ ಕೇಳಾಕ್ತೇನೆ.
ಹಾ.
ಬರೀ ಕೇಳಾಕತ್ತೇವ್ರಿ.
ಇವ ಇದ್ರ ಕೇಳೋದಕ್ಕೆ ನಿಮಗೆ ಫೋನ್ ಹಚ್ಚಾನ.
ಫೋನ್ ಹಚ್ಚ.
ಲೇ, ನಮ್ ಹುಡುಗಿ ನಾ ಕಾಡ್ಸಾಡಕತ್ರ ಇವ್ರಿಗೆ ಏನೈತ್ಲೆ?
ಏ, ಏನಾಯ್ತು ದೋಸ್ತ? ಏ, ಮತ್ತ ಅವ್ರ ಹುಡುಗಿಗೆ ಅವ್ರಿಗೆ ಕಾಡಿಸ್ರಿ ಏನಾಯ್ತು? ನೀ ಅದಕ್ಕೆ ಇದು ಮಾಡ್ಲತ್ತಿ?
ಅಲ್ಲಪ್ಪ, ಹುಡುಗಿ ಅಂದ್ರೆ ಹೆಂಗ ಇಲ್ಲಿ ಒಬ್ರೇ ಹುಡುಗಿಯರ್ ಕುಂದ್ರಬಾರ್ದ ತಂದ್ ಹೇಳಾಕ್ತೇನ.
ಏ ಇಲ್ಲೋ ಅಡಿಗೆ ಕೊಡ್ದೀವ ನೀ ಅಡಿಗೆ ಕೊಡ್ದಿ.
ಏ, ಹೊಡ್ದಾನ ನೀನು ನಿನ್ಗ?
ಹೊಡ್ದಿನಿಲ್ಲ, ನಾ ಹೊಡ್ದಿಲ್ಲ.
ಹೊಡ್ದ ನೋಡಿಲ್ಲ, ಎಲ್ಲ ನೋಡಿ ಕೈ ಎಲ್ಲ ಹೆಂಗೈತ್ ನೋಡಿ, ಹೊಡ್ದ ನನಗ.
ನೋಡವ ಹ್ಯಾಂಗ ಹೊಡ್ದಾನ? ಹಾ,
ಏ ಹೊಡೆದಿಲ್ಲ ಹೋ ದೋಸ್ತ.
ಇದು ಯಾಕೋ ಭಾಳ ಡೇಂಜರ್ ಕಾಣ್ತದ. ನಾ ಈ ಕಡೆ ಗಪ್ಪಾಗ ಚಲೋ ಹೊಡ್ಸೋನ್ ಸಾಯ್ಲೇವ.
ಏ, ಯಾಕೆ ಹೊಡ್ದಿವ ಅವನಿಗೆ?
ಓ ನಾ ಹೊಡೆದಿಲ್ರಿ, ಬೇಕಾರೆ ನಮ್ ಗಿಡಕ್ಕೆ ಕೇಳ್ರಿ. ಎಲ್ಲಿ ಹೋದ್ರಿ ನಿಮ್ ಗಿಡ?
ಎಲ್ಲಿ ಅದನ್ ಗಿಡ್ಡ ನಿಮ್ದು?
ಏ ಗಿಡ, ಏ ಏ, ಏ. ಕೈ ಕೊಟ್ಟಪ್ಪ ಗಿಡ. ಅಲ್ವೋ, ನಾ ನಮ್ ಗಿಡಕ್ಕೆ ಕೇಳ್ದೆ, ಅವ ಓಡ್ ಹೊಂಟ ನೋಡ್ರಿ, ಏನ್ ಮಾಡ್ಬೇಕು?
ಮಗನ ಅವ ಫೋನ್ ಮಾಡಿದ್ ನಮ್ಗ, ಹೊಡ್ದಾನಂತ. ನೋಡ ಅವನಿಗೆ ಹೆಂಗ್ ಹೊಡ್ದಿ.
ಇಲ್ರಿ, ನಾ ಹೊಡೆದಿಲ್ಲ ರೀ. ಅಕ್ಕ ಹೇಳ್ರಿ, ನಾ ಹೊಡೆದಿಲ್ರಿ ಅಕ್ಕ.
ಹಾ
ಹೊಡ್ದಿರಿ ನನ್ ಮುಂದ, ಈಗ ನಿಮ್ ಪಾಡಿಗೆ ನೀವ್ ಹೋಗ್ರಿ, ಸುಮ್ನ ನನ್ ಪಾಡಿಗೆ ನನ್ ಬಿಟ್ಬಿಡ್ರಿ.
ಅಲ್ರಿ, ನೀವು ನಮ್ ತಂಗಿ ತಂಗಿ ಸರಿ ಇದ್ದಂಗ್ರಿ ಇವ್ರು.
ಹಾ, ಏ, ಅವನಿಗೆ ಯಾಕೆ ಹೊಡ್ದಿವ ನೀ?
ಹೊಡಿ ಮಠ ಹೊಡೆದಿದ್ದಿಲ್ಲ ಇವಾಗ.
ಓ ನಾ ಹೊಡೆದಿಲ್ರಿ ದೋಸ್ತ ಹೇಳ್ರಿ.
ನೀ ಯಾಕೆ ಹೊಡ್ದಿ? ಯಾಕೆ ಹೊಡ್ದಿ?
ಇಲ್ಲಿ ಬಿಟ್ಬಿಡ್ರಿ ಅಣ್ಣ.
ಏ ಬೇಬಿ, ಸರಿ ನೀ ಸರಿ.
ಹಾ, ಸರಿ.
ಏ ಬಿಡು ದೋಸ್ತ, ಏ ಏ ಬಿಡ್ರು, ಏ ತಪ್ಪಾಯ್ತ್ರಿ ಅಕ್ಕ, ಅಕ್ಕ ಅಕ್ಕ ತಪ್ಪಾಯ್ತ್ರಿ ಹೇಳ್ರಿ.
ಈಗೊಮ್ಮೆ ಮಾಡಿದಿ ಮಗನ, ಇನ್ನೊಮ್ಮೆ ಮತ್ ಯಾವಾದ್ರ ಹುಡ್ಗಿ ಹಿಂಗ್ ಮಾಡ್ದೆ ಅಂದ್ರ ನೋಡು, ಕಾಲ ಕೈ ಮುರದ ಒಗಿತೀನಿ ಮಗನ, ಹೋಗಿ.